ಸರಳ ವಾಸ್ತು ಎರಡು ಸಾವಿರನೇ ಇಸ್ವಿಯಿಂದ ನಿರಂತರವಾಗಿ ಮನುಕುಲದ ಒಳಿತಿಗಾಗಿ ಸೇವೆಯನ್ನ ಸಲ್ಲಿಸ್ತಾ ಮಾನವ ಗುರುವಿನ ಸರಳ ವಾಸ್ತು ಜಗತ್ತಿನಲ್ಲಿಯೇ ಅತ್ಯಂತ ವಿಶ್ವಾಸಾರ್ಹ ವಾಸ್ತು ಸೇವೆ ಪೂರೈಕೆಯಾಗಿದೆ. ಸ್ವಂತ ಅಥವಾ ಬಾಡಿಗೆ ಮನೆಗಳಿಗೆ, ಬಿಸ್ನೆಸ್ಗಳಿಗೆ, ಕಾರ್ಯಸ್ಥಳಗಳಿಗೆ, ಕೈಗಾರಿಕೆಗಳಿಗೆ, ಶಾಲೆ ಅಥವಾ ಕಾಲೇಜುಗಳಿಗೆ, ಕಾರ್ಪೊರೇಟ್ ಕಂಪನಿಗಳಿಗೆ ಇನ್ನು ಮುಂತಾದ ಕ್ಷೇತ್ರಗಳಿಗೆ ಸರಳ ವಾಸ್ತು ಸೇವೆ ನೀಡಲಾಗಿದೆ. ಸರಳ ವಾಸ್ತು ಸೇವೆ ಫಲಾನುಭವಿಗಳು ಸಾವಿರದ ಒಂಬೈನೂರಕ್ಕೂ ಅಧಿಕ ಕಾರ್ಪೊರೇಟ್ ಕಂಪನಿಗಳು, ನೂರ ಇಪ್ಪತ್ತಕ್ಕೂ ಅಧಿಕ ಶಾಲೆ ಮತ್ತು ಕಾಲೇಜುಗಳು, ಎಂಬತ್ತಕ್ಕೂ ಅಧಿಕ ಆಸ್ಪತ್ರೆ ಮತ್ತು ಚಿಕಿತ್ಸಾಲಯಗಳು, ಅರವತ್ತಕ್ಕೂ ಅಧಿಕ ಕೈಗಾರಿಕೆ ಮತ್ತು ಕಾರ್ಖಾನೆಗಳು, ಎಂಟು ಸಾವಿರದ ಎಂಟುನೂರಕ್ಕೂ ಅಧಿಕ ಬಿಸ್ನೆಸ್ಗಳು, ಮೂವತ್ತೆಂಟು ಸಾವಿರದ ಏಳ್ನೂರಕ್ಕೂ ಅಧಿಕ ಮನೆ ಮತ್ತು ಕಟ್ಟಡಗಳಿಗೆ ಸರಳ ವಾಸ್ತು ಪ್ರಕಾರ ನಕ್ಷೆಯನ್ನು ಒದಗಿಸಲಾಗಿದೆ. ಸರಳ ವಾಸ್ತು ಪ್ರಕಾರ ಅನೇಕ ಅಪಾರ್ಟ್ಮೆಂಟ್ಗಳನ್ನು ನಿರ್ಮಿಸಿದ್ದಾರೆ. ಸರಳ ವಾಸ್ತು connect with universal energy. ಇದು ಮನುಕುಲದ ಒಳಿತಿಗಾಗಿ.